Hi guys, welcome back to Prasannadhanush YouTube channel. Guys, video start ಮಾಡೋಕ್ಕಿಂತ ಮುಂಚೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ rcb ತಂಡದ ಹಳೆಯ ಒಬ್ಬ ಆಟಗಾರನ ಬರ್ಡೇ ಇವತ್ತು. ಸೊ ಯಾರು ಅಂತ ಗೊತ್ತಾ ಗೈಸ್? ನಮ್ಮ ನಿಮ್ಮೆಲ್ಲರ ಆಪದ್ ಬಾಂಧವ ಅಂತಾನೆ ಹೇಳ್ಬೋದು. ಎ ಬಿ ಡಿ ಅವರ ಬರ್ಡೇ ಇವತ್ತು. ಸೊ ಅವ್ರಿಗೆ ಹುಟ್ಟು ಹಬ್ಬನ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಅಂಡ್ ಇನ್ನ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಇವತ್ತಿನ ವಿಡಿಯೋದಲ್ಲಿ ಏನಿರುತ್ತೆ ಅಂತ ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರ ಅಂತ ಅನ್ಕೊಂತೀನಿ. R C B women's versus Delhi Capitals ನಡುವೆ ಇವತ್ತಿನ ಮ್ಯಾಚ್ ಇದೆ. ಅಂಡ್ ಅದು ಕೂಡ ವಡೋದರದಲ್ಲಿ ನಡೀತದೆ ಅಂತ ಹೇಳ್ಬೋದು. ಇವತ್ತಿನ ಮ್ಯಾಚ್ ಪ್ರಿವ್ಯೂ ಮಾಡ್ಕೊಂಬೋಣ ಬನ್ನಿ.
ಸೊ ಗೈಸ್, ನಿಮ್ಗೆ ಗೊತ್ತಿರೋ ಹಾಗೆ defending champion, so last time ಅಲ್ಲಿ ಫೈನಲ್ ಬಂದಂತವ್ರು ನಮ್ಮ ಡೆಲ್ಲಿ ಹಾಗೂ ನಮ್ಮ rcb ಅವರು. ನಾವು ಡೆಲ್ಲಿನ ಗಿಲಿ ತರ ಹೊಡೆದಾಕ್ಬಿಟ್ಟು ಆಚೆ ಹಾಕಿದ್ವಿ.
ಎಸ್
ಬಟ್ ಸ್ಟಿಲ್ ಆ ಕಾ ಅದನ್ನ ತಲೆಯಲ್ಲಿ ಇಟ್ಕೊಂಡೇ ಇರ್ತಾರೆ. ಯಾಕಂದ್ರೆ ಎಸ್ಪೆಷಲಿ ಡೆಲ್ಲಿ ಟೀಮ್ ಇದೆ ಗೊತ್ತಾ, ಕನ್ಸಿಸ್ಟೆನ್ಸಿಯಾಗಿ ಫೈನಲ್ ಬರ್ತಾರಂತ ತಂಡ, ಏಕೈಕ ತಂಡ ಅದು. ಎಸ್ಪೆಷಲಿ ಕ್ಯಾಪ್ಟನ್ ಮೆಗ್ ಲ್ಯಾನಿಂಗ್ ಅವರು ಲೀಡ್ ಮಾಡ್ತಾರಂತ ತಂಡ. ಸೊ ಕ್ಯಾಪ್ಟನ್ ಮೆಗ್ ಲ್ಯಾನಿಂಗ್ ಲೀಡ್ ಮಾಡ್ತಾ ಇದಾರೆ ಅಂತಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಫೈನಲ್ ಅವ್ರು ಗೆದ್ಕೊಂಡೇ ಗೆದ್ಕೊಂತಾರೆ. But unfortunately India W P L ಅಲ್ಲಿ ಅದು ಆಗ್ತಾ ಇಲ್ಲ. ಬಟ್ ಈ ಸತಿ ಸ್ಕ್ವಾಡ್ಗಳನ್ನ ನೋಡ್ತಾ ಇದ್ರೆ ನಮ್ಗಿಂತ ಒಂದ್ ಕೈ ಮೇಲಿದೆ ಅಂತಾನೆ ಕಾಣಿಸ್ತದೆ. Because of experience allrounders ಅವ್ರ ತಂಡದಲ್ಲಿ ಇರುವಂತವ್ರು ಪ್ಲೇಯರ್ಸ್ಗಳು ಎಕ್ಸ್ಪೀರಿಯನ್ಸ್ಗಳಿದೆ. ಪ್ಲಸ್ ಅದಲ್ದೇನೆ ಯೂತ್ ಅಂಡ್ ಎಕ್ಸ್ಪೀರಿಯನ್ಸ್ ಕಾಂಬಿನೇಷನ್ ಬಂತು ಅಂತಂದ್ರೆ ತುಂಬಾ ಭಯಂಕರವಾಗಿರುತ್ತೆ ಟೀಮು. ನೆನ್ನೆ ಆಕ್ಚುಲಿ ಫಾರ್ ಎಕ್ಸಾಂಪಲ್ ನೆನ್ನೆ ನಿಮ್ಗೆ ಗೊತ್ತಾಗ್ತಿತ್ತು. ಸೊ ಡೆಲ್ಲಿ ಮುಂಬೈ ಮೇಲೆ ಮ್ಯಾಚ್ ಆಡಿದಾಗ ಮುಂಬೈ ಅವರು ಕಮ್ ಬ್ಯಾಕ್ ಫುಲ್ ಮಾಡ್ಬಿಟ್ಟಿದ್ರು ಹೆಚ್ಚು ಕಮ್ಮಿ ಆ ಮ್ಯಾಚ್ ಅಲ್ಲಿ. ಬಟ್ ಸ್ಟಿಲ್ ನೋಡಿ, ಎಂಟನೇ ವಿಕೆಟ್ ವರ್ಗೂ ಅವ್ರಿಗೆ ಬ್ಯಾಟಿಂಗ್ ಇತ್ತು. ಸಾರಾ ಬ್ರೂಸ್ ಅವ್ರು ಬರ್ತಾ ಇದ್ರು. ಅದಾದ್ಮೇಲೆ ನೆಕ್ಸ್ಟ್ ಬಂದಿದ್ದು ರಾಧಾ ಯಾದವ್ ಅವ್ರು ಒಂದು ಓವರ್ ಅಲ್ಲಿ ಆ ಸಿಕ್ಸ್ ಹೊಡೆದು ಮ್ಯಾಚ್ ನ ಟರ್ನ್ ಮಾಡಿದ್ರು. ಅದೇ ನಮ್ಮ rcb ಏನಾದ್ರು ಬಂದಿದ್ರೆ ಮೇ ಬಿ ನನಗನ್ಸಿದ್ದು ಆ ಲಾಸ್ಟ್ ಬಾಲ್ ಅಲ್ಲಿ ಏನ್ ಸಿಕ್ಸ್ ಹೊಡೆದ್ರು ಅದು ಸಿಕ್ಸ್ ಹೊಡಿತಾ ಇಲ್ಲ ಅಂತ ಅನ್ಸುತ್ತೆ. Because ನಮ್ಗೆ ಅಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲ. ಎಕ್ಸ್ಪೀರಿಯನ್ಸ್ ಈಗ ರೇಣುಕಾ ಸಿಂಗ್ ಅವ್ರ ಮೇಲೆ ನಾವು ಅಷ್ಟೇ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಅವ್ರು ಸಿಕ್ಸ್ ಹೊಡಿತಾರೆ, ಫೋರ್ ಹೊಡಿತಾರೆ ಅಂತ ಹೇಳಕ್ಕಲ್ಲ. Because ನಾನು ಅವ್ರನ್ನ ಬ್ಯಾಟಿಂಗ್ ಆಡಿದ್ದೆ, ನಾನು ಇಷ್ಟು ವರ್ಷದಲ್ಲಿ ನಾನು ನೋಡೇ ಇಲ್ಲ ಜಾಸ್ತಿ. ಬರ್ತಾರೆ, ಒಂದ್ ಎರಡು ಬಾಲ್ ಆಡಿದ್ರೆ ಮೂರನೇ ಬಾಲ್ಗೆ ಔಟ್ ಆಗಿರ್ತಾರೆ ಅವರು. ಬಟ್ ಸ್ಟಿಲ್ ಅದೊಂದು ಏನೋ ಗೊತ್ತಿಲ್ಲ, ಡೆಲ್ಲಿ ಕ್ಯಾಪಿಟಲ್ಸ್ ಅವರ ವೈಬೇ ಒಂಥರ ಡಿಫ್ರೆಂಟ್ ಆಗಿ ಕಾಣಿಸ್ತದೆ ಈ ಸೀಸನ್ ಅಲ್ಲಿ. ಬಟ್ ನಮ್ದೇನ್ ಕಮ್ಮಿ ಇಲ್ಲ ಗುರು, <laughs> ನಮ್ದು ಬ್ಯಾಟಿಂಗ್.
ಗುರು, ನಮ್ದೇ ಕಮ್ಮಿ ಇದೆ ಬ್ಯಾಟಿಂಗ್ ಲೈನ್ ಅಪ್. ಮೊನ್ನೆ ಮ್ಯಾಚ್ ನೋಡ್ತಾ ಇತ್ತು ಅಂತಂದ್ರೆ ಎಲ್ಸಾ ಪೇರಿ ಅವರ ಒಂದು ಅಬ್ಬರ ಏನಿದೆ ಗೈಸ್, ಐವತ್ತೇಳು ರನ್ ಏನ್ ಗುರು, ಹಾಫ್ ಸೆಂಚುರಿ ಹಂಗ್ ಹೊಡೆದ್ರು.
ಹೌದು
ಇನ್ನ ರಿಚಾ ಘೋಷ್ ಅವರು ಇದಾರೆ ಅಂಡ್ ಆಪದ್ ಬಾಂಧವಿ ಅಂತ ಹೇಳ್ಬೋದು, ಕನಿಕಾ ಅಹುಜಾ ಅವರು ಇದಾರೆ ಅಂತ ಹೇಳ್ಬೋದು. ಇವರೆಲ್ಲ ಇರ್ಬೇಕಾದ್ರೆ ಯಾಕೆ ಚಿಂತೆ ಮಾಡ್ಬೇಕು ನಾವು?
ಹೌದು.
ಸೊ ಇವತ್ತಿನ ಮ್ಯಾಚ್ ಕೂಡ ನಾವೇ ಗೆದ್ದೆ ಗೆಲ್ತೀವಿ ಅಂತ ನನಗೆ ಹಂಡ್ರೆಡ್ ಪರ್ಸೆಂಟ್ ಹೋಪ್ಸ್ ಇದೆ ಅಂತ ಹೇಳ್ಬೋದು ಗೈಸ್.
ಸೊ ಬಟ್ ಇನ್ನೊಂದೇನಂತಂದ್ರೆ ಬ್ಯಾಟಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ನೋಡ್ತಾ ಇದ್ರೆ ಸೊ ಅಷ್ಟು ಯಾರ್ಯಾರಿದ್ದಾರೆ, ಎಸ್ಪೆಷಲಿ ಸೊ ರಿಚಾ ಘೋಷ್ ಅವರು ಮತ್ತೆ ಎಲಿಸಾ ಪೇರಿ ಅವರು. ಸೊ ಎಲಿಸಾ ಪೇರಿ ಅವರು ಆಕ್ಚುಲಿ ಏನಂತಂದ್ರೆ ಒಂದು ಅಗ್ರೆಸಿವ್ ಇಂಟೆಂಟ್ ನ ತಗೊಂಡ್ ಬರ್ತಾ ಇದಾರೆ ಮಿಡಲ್ ಆರ್ಡರ್ಸ್ ಅಲ್ಲಿ. Because ನನಗೆ ಗೊತ್ತಿದೆ, ನನಗೆ ಫಸ್ಟ್ ಟೂ ಬಿತ್ತು ಅಂತಂದ್ರೆ ಬೇರೆ ಯಾರ ಮೇಲಾದ್ರೂ ನಾನು ಬ್ಯಾಕ್ ಬೋನ್ ಆಗಿ ನಿಂತ್ಕೊಂಡು ನೋಡೋದಂತಂದ್ರೆ ಎಸ್ಪೆಷಲಿ ಎಲಿಸಾ ಎಲಿಸಾ ಪೇರಿ ಅವರೇ ನಾನು ನಿಂತು ನೋಡ್ತಾ ಇರೋದು. ಇಷ್ಟು ವರ್ಷ ಎ ಬಿ ಡಿವಿಲಿಯರ್ಸ್ ಅವರು ಏನ್ ಕೆಲಸ ಮಾಡ್ಕೊಂಡ್ ಬಂದಿರೋ ಅದನ್ನ ಎಲಿಸಾ ಪೇರಿ ಅವರು ಕೆಲಸ ಮಾಡ್ಕೊಂಡ್ ಬರ್ತಾ ಇದಾರೆ.
Yes, obviously.
Middle face ಅಲ್ಲಿ ಆಗಿರ್ಬೋದು, ಇಲ್ಲ ಎಂಡ್ ಫಿನಿಶಿಂಗ್ ಮಾಡೋದಾಗಿರ್ಬೋದು. ಸೊ ಎರಡೂ ಕೂಡ ನಮ್ಗೇನೋ ಒಂಥರ ಆಪದ್ ಬಾಂಧವ್ಯ ಅಂತಾನೆ ನಾವು ಕರಿಬೋದು.
ಆಕ್ಚುಲಿ ಇವತ್ತಿನ ಮ್ಯಾಚ್ ನಮ್ಮ ಎ ಬಿ ಡಿ ಅವ್ರಿಗೆ ನಮ್ಮ ಮಹಿಳೆಯರು ಗಿಫ್ಟ್ ಕೊಡ್ತಾರ ಅಂತ ಕಾದ್ ನೋಡ್ಬೇಕಾಗತ್ತೆ. ಯಾಕಂದ್ರೆ ಇವತ್ತು ಗೆದ್ರು ಅಂತಂದ್ರೆ ಆ ಎ ಬಿ ಡಿ ಅವ್ರಿಗೆ ಇದು ಅದೊಂಥರ ಗಿಫ್ಟ್ ಅಂತಾನೆ ಹೇಳ್ಬೋದು.
ಸಿ ಗೈಸ್, ಆಕ್ಚುಲಿ ನಾವು ನಿನ್ನೆ ಮೊನ್ನೆ ಏನು ಮೂರ್ ಮೂರದ್ದು ಪ್ರೆಡಿಕ್ಷನ್ ಕೊಟ್ಟಿದ್ವಿ. ಸೊ ಅದೇ ರೀತಿ ಆಯ್ತು. ನಿನ್ನೆನೂ ಕೂಡ ಲೈಕ್ ಗುಜರಾತ್ ಅವರೇ ಗೆದ್ದಿ ಗೆದ್ದಿದ್ವಿ.
ಎಸ್
ಸೊ ಇವತ್ತೇನಂತಂದ್ರೆ ಆಕ್ಚುಲಿ ಸ್ವಲ್ಪ ಟಫ್ ಇದೆ. ಒಂದ್ ಕಡೆ ಡೆಲ್ಲಿ, ಇನ್ನೊಂದ್ ಕಡೆ R C B. So ನನಗೆ ಅನ್ಸಿದ್ದು ಏನಂತಂದ್ರೆ ಡೆಲ್ಲಿ ಕಡೆ ಬೌಲಿಂಗು ಚೆನ್ನಾಗಿದೆ, ಬ್ಯಾಟಿಂಗು ಕೂಡ ಚೆನ್ನಾಗಿದೆ. ಅಂಡ್ ನಮ್ಮ ಕಡೆ ಬಂತು ಅಂತಂದ್ರೆ ಒಂದ್ ಸ್ವಲ್ಪ ಬ್ಯಾಟಿಂಗ್ ಸೂಪರ್ ಆಗಿದೆ ಗುರು. ಬ್ಯಾಟಿಂಗ್ ನಾವು already two hundred plus chase ಮಾಡಿದೀವಿ ಅಂತಂದ್ರೆ ನಮ್ದು ಯಾವ ರೀತಿ ಇರುತ್ತೆ ಬ್ಯಾಟಿಂಗ್.
ಹ್ಮ್ ಇಲ್ಲ, ಆಕ್ಚುಲಿ ನಿನ್ನೆ ಲೈಕ್ ನಮ್ಮ ಆ ಸ್ಟ್ರೈಕ್ ಅಲ್ಲಿ ಏನ್ ಹೇಳ್ಕೊಂಡಿದ್ರು ಸ್ಮೃತಿ ಮಂಧಾನ ಅವರು, ಸೊ ಅವರ ಒಂದು ಆಟ ಮೊನ್ನೆ ಮ್ಯಾಚ್ ಅಲ್ಲಿ ಆಡ್ಲಿಲ್ಲ ಅಂತಾನೆ ಹೇಳ್ಬೋದು. ಸೊ ಇವತ್ತಿನ ಮ್ಯಾಚ್ ಅಲ್ಲಿ ಅವರ ಒಂದು ಪ್ರದರ್ಶನ ತೋರಿಸ್ಕೋಬೇಕು ಅಂತ ನಮ್ಮ ಅನಿಸಿಕೆ.
ಎಸ್, ಸೊ ಅದೇ ಸ್ಮೃತಿ ಮಂಧಾನ ಎಕ್ಸೆಪ್ಟ್ ಒಬ್ರನ್ನ ಬಿಟ್ಟು ಮಿಗ್ದವರೆಲ್ಲ ಒಂದ್ ಸ್ವಲ್ಪ ಟ್ರೈ ಮಾಡಿದಾರೆ ಅಂತಾನೆ ಹೇಳ್ಬೋದು.
ಹೌದು,
ಅಂಡ್ ಸ್ಮೃತಿ ಮಂಧಾನ ಅವ್ರು ಔಟ್ ಆಗಿದ ರೀಸನ್ ನಮ್ಗೆ ಗೊತ್ತಿದೆ, because of two hundred chase ಮಾಡ್ಬೇಕಾಗಿತ್ತು, ಒಂದು ಒಳ್ಳೆ ಸ್ಟಾರ್ಟ್ ನ ಕೊಡ್ಬೇಕಾಗಿತ್ತು.
ಪ್ರೆಷರ್ ಇರುತ್ತೆ.
ಸೊ ಪ್ರೆಷರ್ ಇರುತ್ತೆ. ಮೊದಲನೇ ಮೊದಲನೇ ಬಾಲಿಂದಾನೆ ಫೋರ್ ಹೊಡೆಯಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರು ಅವರು. ಎರಡನೇ ಓವರ್ ಅಲ್ಲಿ ಆಶ್ಲಿ ಗಾರ್ಡ್ನರ್ ಅವರಿಗೆ ತುಂಬಾ ಚೆನ್ನಾಗಿ ಬಾಲ್ ಟರ್ನ್ ಮಾಡಿದ್ರು. ಅಂಡ್ ಡ್ಯಾನಿ ವೇಟ್ ಅವರು ಕೂಡ ಹೊಡಿಯಕ್ ಹೋಗಿ ಔಟ್ ಆದಂಗೆ ಬೇಜಾರಾಗಿದೆ. ಎಲ್ಲಿ ಅಂತಂದ್ರೆ ಸ್ಮೃತಿ ಮಂಧಾನ ಔಟ್ ಆದಲ್ವಾ ಅದೇ ಓವರ್ ಅಲ್ಲಿ. ಸೊ ಡ್ಯಾನಿ ವೇಟ್ ಅವ್ರು ಏನ್ ಮಾಡ್ಬೇಕಾಗಿತ್ತು, ಕಾದ್ ಆಡ್ಬೇಕಾಗಿತ್ತು. ಬಟ್ ಮತ್ತೆ ಬೀಸ್ ಹೊಡೆದು ಔಟ್ ಆದ್ರು. ಸೊ ಆ ತಪ್ಪನ ಈ ಮ್ಯಾಚ್ ಅಲ್ಲಿ ಮಾಡ್ಲೇಬಾರ್ದು, ಎಸ್ಪೆಷಲಿ ಡೆಲ್ಲಿ ಅಂತ ಟೀಮ್ ಮೇಲೆ ಮಾಡ್ಲೇಬಾರ್ದು. ನಿಮ್ಗೆ ಗೊತ್ತಿರೋ ಹಾಗೆ ನಿನ್ನೆ ಮ್ಯಾಚ್ ಅಲ್ಲಿ ಡೆಲ್ಲಿ ಅವರು ಶಫಾಲಿ ವರ್ಮಾ ಮತ್ತೆ ಮ್ಯಾಗ್ಲಾನಿಂಗ್ ಅವರು ಇಬ್ರು ಸೇರ್ಕೊಂಡು ಐವತ್ ರನ್ ದಾಟ್ಸಿದ್ರು. ಆ ಲೈಕ್ ಪವರ್ ಪ್ಲೇ ಅಲ್ಲಿ ನಾನು ಹೇಳ್ತಾ ಇರೋದು. ಸೊ ಆ ಮಿಸ್ಟೇಕ್ ನ ನಮ್ಮ ಆರ್ ಸಿ ಬಿ ಅವರು ಮಾಡಕ್ ಹೋಗ್ಬಾರ್ದು.
ಎಸ್, ಇನ್ನ ಬೌಲಿಂಗ್ ಡಿಪಾರ್ಟ್ಮೆಂಟ್ ಬಂತು ಅಂತಂದ್ರೆ ರೇಣುಕಾ ಸಿಂಗ್ ಅವರು ಇವತ್ತು ಅವರ ಒಂದು ಕಮಲ್ನ ತೋರಿಸ್ಬೇಕು ಅಂತಾನೆ ಹೇಳ್ಬೋದು. ಇಲ್ಲ ಅಂತಂದ್ರೆ ಆಕ್ಚುಲಿ ಡೆಲ್ಲಿ ಕ್ಯಾಪಿಟಲ್ಸ್ ಮೊನ್ನೆ ಮ್ಯಾಚ್ ಅಲ್ಲಿ ಏನೋ ಅಲಕ್ ಬಲಕಲ್ ಗೆದ್ರು ಅಂತಾನೆ ಹೇಳ್ಬೋದು. ಅದೇ ಹೇಳುದು, ಮುಂಬೈ ಇಂಡಿಯನ್ಸ್ ಕಡೆ ಏನಾದ್ರು ಅಂಪೈರ್ ಇದ್ದಿದ್ರೆ ಸೊ ಡೆಲ್ಲಿ ಕ್ಯಾಪಿಟಲ್ಸ್ ಸೋಲ್ತಿದ್ರು.
ಹ್ಮ್
ಸೊ ಎಲ್ಲೋ ಒಂದ್ ಕಡೆ ಮಿಸ್ ಆಗಿ ಇವ್ರ ಕಡೆ ಲೈಕ್ ಡಿಸಿಷನ್ ಕೊಟ್ಬಿಟ್ರು.
ಅದನ್ನೇ ಹೇಳೋದು, ಕೆಲವೊಂದ್ ಬಾರಿ ಲಕ್ ಫ್ಯಾಕ್ಟರ್ ಅನ್ನೋದು ಕೂಡ ಕೈ ಹಿಡಿಯುತ್ತೆ. ಆ ಡೆಲ್ಲಿಗಾಗಿರ್ಲಿ ಇಲ್ಲ ಆರ್ ಸಿ ಬಿಗೂ ನೋಡಿ ಅಲ್ಲ, ನಮಗೂ ಲಕ್ ಫ್ಯಾಕ್ಟರ್ ಅನ್ನೋದು ಕೈ ಹಿಡಿಯುತ್ತು.
ಹ್ಮ್
Because ನಾವು ಅನ್ಕೊಂಡೇ ಇರ್ಲಿಲ್ಲ ಕನಿಕಾ ಅಹುಜಾ ಅವರು ಆ ರೇಂಜಿಗೆ ಆಟಮ್ ಬಾಂಬ್ ತರ ಸಿಡಿತಾರೆ ಅಂತ, ಒಂದ್ ಸಿಕ್ಸ್ ಒಂದ್ ಫೋರ್ ಹೊಡಿತಾರೆ ಅಂತ. ಸಿ ನಾನ್ ಎಕ್ಸ್ಪೆಕ್ಟೇಷನ್ಸ್ ಏನ್ ಇಟ್ಕೊಂಡಿದ್ದೆ ಅಂತಂದ್ರೆ ಸ್ಮಿತಿ ಲೈಕ್ ಬಂದಿದ್ದು ಕ್ಯಾಚ್ ಕೂಡ ಬಿಟ್ರು.
ಓ
ಸಿ ನಾವು ಮೊದಲನೇ ಮ್ಯಾಚ್ ಅಲ್ಲಿ ಎಲಿಸಾ ಪೆರಿ ಅವ್ರದ್ದು ಕ್ಯಾಚ್ ಬಿಟ್ರು, ರಿಚಾ ಘೋಷ್ ಅವ್ರದ್ದು ಕ್ಯಾಚ್ ಬಿಟ್ರು. ಇನ್ ಕೇಸ್ ಏನಾದ್ರು ನಾವು ಕ್ಯಾಚ್ ಬಿಟ್ಟಿಲ್ಲ ಅಂದಿದ್ರೆ ಅಲ್ಲಿ ಪ್ರಾಬ್ಲಮ್ ಆಗ್ತಿತ್ತು. ಸೊ ಕ್ಯಾಚ್ ಬಿಟ್ರು.
ಆಬ್ವಿಯಸ್ಲಿ
ನೆಕ್ಸ್ಟ್ ಅದಾದ್ಮೇಲೆ ಲೈಕ್ ಮೊಮೆಂಟಮ್ ಕಲೆಕ್ಟ್ ಆಯ್ತು. ಕನಿಕಾ ಅಹುಜಾ ಅವರು ಸಿಕ್ಸ್ ಫೋರ್ ಹೊಡೆಯಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರು, ಈ ಕಡೆ ರಿಚಾ ಘೋಷ್ ಅವ್ರು ಹೊಡೆಯಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರು. ಸೊ ಇನ್ನೂ ಒಂದು ಓವರ್ ಇನ್ನೊಂದು ನಾಲ್ಕು ಬಾಲ್ ಐದು ಬಾಲ್ ಇದ್ದಂಗೆನೆ ಮ್ಯಾಚ್ ನ ಮುಗಿಸ್ಕೊಂಡ್ವಿ.
ಹೌದು.
ಬಟ್ ಇವತ್ತು ಆ ರೀತಿ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳಕ್ ಆಗಲ್ಲ. ಯಾಕೆ ಅಂತಂದ್ರೆ ಇವತ್ತು ತುಂಬಾ ಟಫ್ ಕಾಂಪಿಟೇಟರ್ ಡೆಲ್ಲಿ ಅವರು. ಡೆಲ್ಲಿ ಅವರು ಆಕ್ಚುಲಿ ನಮ್ಗಿಂತ ವೇ ಹೈಡ್ ಇದ್ದಾರೆ.
ಹ್ಮ್
ನಾಲ್ಕು ಸತಿ ಗೆದ್ದಿದ್ದಾರೆ, ಐದು ಸತಿ ನಾವು ಹೆಡ್ ಟು ಹೆಡ್ ಆಡಿದೀವಿ ಡೆಲ್ಲಿ ಮೇಲೆ. ನಾಲ್ಕು ಸತಿ ಅವ್ರು ಗೆದ್ದಿದ್ದಾರೆ, ಒಂದ್ ಸತಿ ನಾವು ಗೆದ್ದಿದೀವಿ, ಅದು ಫೈನಲ್ ಅಲ್ಲಿ.
<laughs> ಎಸ್, ಇನ್ನ ಆ ಡೆಲ್ಲಿ ಕ್ಯಾಪಿಟಲ್ಸ್ ಕಡೆ ಬಂತು ಅಂತಂದ್ರೆ ಅವ್ರ ಕಡೆನೂ ಸೇಮ್ ಪ್ಲೇಯಿಂಗ್ ಲೆವೆನ್ ಅಂತಾನೆ ಇರ್ಬೋದು. ನಾನು ಈಗ ಆರ್ ಸಿ ಬಿ ಕಡೆನೂ ಸೇಮ್ ಪ್ಲೇಯಿಂಗ್ ಲೆವೆನ್ ಇದ್ದೇ ಇರುತ್ತೆ. ಅಂದ್ರೆ ಮೊನ್ನೆ ಮ್ಯಾಚ್ ಅಲ್ಲಿ ಏನ್ ಆಡಿದ್ರು ಅದೇ ಒಂದು ಮ್ಯಾಚ್ ಇದ್ದೇ ಇರುತ್ತೆ ಅಂತಾನೆ ಹೇಳ್ಬೋದು.
So guys, high voltage match ಅಂತಾನೆ ಹೇಳ್ತೀನಿ. ಯಾಕಂದ್ರೆ ನಿನ್ನೆ ಮೊನ್ನೆ ಆಚೆ ಮೊನ್ನೆ ಸೊ ತ್ರೀ ಡೇಸ್ ಏನ್ ಮ್ಯಾಚ್ ಗಳು ನಡೆದಿತ್ತು ಎಲ್ಲ ಕೂಡ ಕ್ಲೋಸ್ ಎನ್ಕೌಂಟರ್ಸ್. ಇವನ್ ನಿನ್ನೆ ಯು ಪಿ ವಾರಿಯರ್ಸ್ ಅವ್ರು ಏನ್ ಆಡಿದ್ರು ಅದನ್ನ ಹೆಚ್ಚು ಕಮ್ಮಿ ಪುಲ್ ಬ್ಯಾಕ್ ಮಾಡ್ಬಿಟ್ಟಿದ್ರು. ಮೊದಲನೇ ಎರಡು ಓವರ್ ಅಲ್ಲೇನೆ ಹೆಚ್ಚು ಕಮ್ಮಿ ಹ್ಯಾರಿಸ್ ಗ್ರೇಸ್ ಅವರು ಒಂದು ವಿಕೆಟ್ ತಗೊಂಡ್ರು, ಸೋಫಿಯಾ ಎಕ್ಲೆಸ್ಟೋನ್ ಅವರು ಎರಡನೇ ಓವರ್ ಅಲ್ಲಿ ಇನ್ನೊಂದು ವಿಕೆಟ್ ತಗೊಂಡು ಸೊ ತುಂಬಾ ಪ್ರೆಷರ್ ಅಲ್ಲಿ ಹಾಕಿದ್ರು. ಬಟ್ ಆಶ್ಲಿ ಗಾರ್ಡ್ನರ್ ಅವರು ತುಂಬಾ ಚೆನ್ನಾಗಿ ಆಡಿದ್ರು ಅಂತ ಹೇಳ್ಬೋದು. ಅದ್ರ ಜೊತೆ ಲೈಕ್ ಲಾರಾ ಅವರು ಕೂಡ ಚೆನ್ನಾಗಿ ಆಡ್ಕೊಂಡು ಪಾರ್ಟ್ನರ್ಶಿಪ್ ತಗೊಂಡ್ ಬಂದ್ರು. ಇಲ್ಲ ಅಂತಂದ್ರೆ match actually U P Warriors ಕಡೆನೆ ಹೋಗ್ತಿತ್ತು.
ಅನ್ಫಾರ್ಚುನೇಟ್ಲಿ ನಮ್ಗೆ ಏನ್ ಅನ್ಸ್ತಾ ಇದೆ ಅಂತಂದ್ರೆ ಇವತ್ತಿನ ಮ್ಯಾಚ್ ಅಲ್ಲಿ ಕೂಡ ಅದೇ ರೀತಿ ಲೈಕ್ ಒಂದು ಮಿಡ್ ಲೈಕ್ ಥ್ರಿಲ್ಲಿಂಗ್ ಎಂಡಿಂಗ್ ಅಂತ ಹೇಳ್ತಾರೆ ಗೊತ್ತಾ, ಅಲ್ಲಿ ಲಾಸ್ಟ್ ಬಾಲ್ ವರೆಗೂ ತಗೊಂಡೋಗುತ್ತೆ.
ನನಗೆ ಆಕ್ಚುಲಿ ಒಂದು ಭಯ ಏನಂತಂದ್ರೆ ಶಫಾಲಿ ವರ್ಮಾ ಅದು ಅವ್ರೊಬ್ರದೇ ನನಗೆ ಭಯ, ನಾಯಿ ಪೇರಿ ಚೆಚ್ತಾರೇನೋ ಅಂತ. ಸೊ ಅವ್ರು ಬಿಟ್ರೆ
ಇಲ್ಲ, ಅವ್ರಿಗೆ ಪ್ಲಾನ್ ಮಾಡ್ಕೊಂಡ್ ಬರ್ಬೇಕು. ಆಕ್ಚುಲಿ ರೇಣುಕಾ ಸಿಂಗ್ ಅವರ ಸ್ವಿಂಗ್ ಏನಿದೆ ಆಕ್ಚುಲಿ, ಸೊ ಸ್ವಿಂಗ್ ಗೆ ಒಂದ್ ಸ್ವಲ್ಪ ಕಷ್ಟ ಪಡೋದನ್ನ ನಾನು ನೋಡಿದೀನಿ ಎಲ್ಲಾರು ನಮ್ಮ ಶಫಾಲಿ ವರ್ಮಾ ಅವರು.
ಹ್ಮ್
ಸೊ ಆಕ್ಚುಲಿ ಅವ್ರು ಬಂದು ನಾರ್ಮಲ್ ಆಗಿ ಇನ್ ಸ್ವಿಂಗ್ ಇಲ್ಲ ಔಟ್ ಸ್ವಿಂಗ್ ಎರಡರಲ್ಲಿ ಯಾವ್ದೋ ಒಂದು ಹಾಕೇ ಹಾಕ್ಬೇಕು. ಯಾಕಂದ್ರೆ ಎರಡೂ ಟ್ರೈ ಮಾಡಿದ್ರೆ, ಯಾಕಂದ್ರೆ ನಮ್ಮ ಹತ್ರ ಭುವನೇಶ್ವರ್ ಕುಮಾರ್ ಇದ್ದಂಗೆ ನಮ್ಗೆ ರೇಣುಕಾ ಸಿಂಗ್ ಅವರು.
ಹ್ಮ್
ಸೊ ಅವ್ರು ಏನಾದ್ರೂ ಹಾಕಿದ್ರೆ ಅವ್ರು ಹೊಡಿಯಕ್ಕಂತೂ ಹೋಗೇ ಹೋಗ್ತಾರೆ, ಅದಂತೂ ಫಿಕ್ಸ್. ಲೀಡಿಂಗ್ ಎಡ್ಜ್ ಆಯ್ತು ಅಂತಂದ್ರೆ ಔಟ್, ಕ್ಯಾಚ್ ಆಗುತ್ತೆ.
ಇನ್ನೊಂದು ಅದೇ ಹ್ಮ್ ಇನ್ನೊಂದು ನಿಕ್ಕಿ ಪ್ರಸಾದ್ ಅವರು ನಮ್ಮ ಇಂಡಿಯನ್ ಅಂಡರ್ ನೈನ್ಟೀನ್ ಕ್ಯಾಪ್ಟನ್ ಅಂತ ವರ್ಲ್ಡ್ ಕಪ್ ಇದೆಲ್ಲ ಗೆಲ್ಸ್ಕೊಟ್ಟಿದ್ದಾರೆ. ಸೊ ಅವ್ರ ಕಡೆ last match ಅಲ್ಲಿ ಏನ್ ನನ್ನ ಪ್ರಕಾರ ಅವರು ವೇಸ್ಟ್ ಅಂತ ಅನ್ಸುತ್ತೆ.
ಲಾಸ್ಟ್ ಮ್ಯಾಚ್ ನ player of the match.
ಯಾಕಂದ್ರೆ ಆ ಒಂದು ಬಾಲ್ ಗಿಂತ ಜಾಸ್ತಿ ಲೈಕ್ ರನ್ಗಳೇ ಬಂದಿಲ್ಲ ಅಂತಾನೆ ಹೇಳ್ಬೋದು ಅವ್ರು ಹೊಡೆದಿರೋದು.
ಇಲ್ಲ ಅಂದ್ರೆ ಅವ್ರಿಗೆ ಏನಾಯ್ತು ಗೊತ್ತಾ, ಆಕ್ಚುಲಿ ತುಂಬಾ ಪ್ರೆಷರ್ ಬಿದ್ರು. ಇನ್ನೊಂದ್ ಕಡೆ ಅವ್ರ ಪ್ರೆಷರ್ ಅವರು ಹೊಡಿದ್, ಯಾಕಂದ್ರೆ ಫಸ್ಟ್ ಥರ್ಡ್ ಡೌನ್ ಗೆ ಕಳ್ಸಿದ್ರು. ನಾನು ಅನ್ಕೊಂಡಿದ್ದೆ ಒಂದ್ ಸ್ವಲ್ಪ ಒಂದು ಇಪ್ಪತ್ತು ರನ್ ಪುಷ್ ಮಾಡ್ತಾರೆ ಒಂದು ಫೈವ್ ಟು ಟೆನ್ ಬಾಲ್ಸ್ ಅಲ್ಲಿ ಅಂತ. ಬಟ್ ಹೊಡಿಯಕ್ ಹೋಗ್ತಾ ಇದ್ರೆ ಬಟ್ ಕೈಗೆ ಹೋಗ್ತಾ ಇದೆ. ಸೊ ಅದಾದ್ಮೇಲೆ ನೆಕ್ಸ್ಟ್ ಬೇರೆಯವರೆಲ್ಲ ಪ್ರೆಷರ್, ಎಲ್ ಎಸ್ ಎ ಕ್ಯಾಪ್ಸಿ ಅವರು ಕೂಡ ಅಲ್ಲೇ ಪ್ರೆಷರ್ ಬಿದ್ದು ಅವರು ಕೂಡ ಔಟ್ ಆದ್ರು. ಹಿಂದಿಂದನೇ ಬರೋರೆಲ್ಲ ಔಟ್ ಆಗ್ತಾ ಇದ್ರು, ಅವ್ರು ಉಳ್ಕೊಂಡ್ರು ಬೇರೆಯವರೆಲ್ಲ ಔಟ್ ಆಗ್ತಾ ಇದ್ರು.
ಹೌದು.
ಲಾಸ್ಟ್ ಅಲ್ಲಿ ಬಾಯಿಗೆ ಬರ್ಸಿದ್ರು ಅವರು ಕ್ಯಾಚ್ ಕೊಟ್ಬಿಟ್ರು. ಅನ್ಕೊಂಡೆ ಹೋಯ್ತು ಇವತ್ತು ಮ್ಯಾಚ್ ಅಂತ. ಬಟ್ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಹಂಗೋ ಹಿಂಗೋ ಮಾಡ್ಕೊಂಡು ಪಾಪ ಲಾಸ್ಟ್ ಅಲ್ಲಿ ಒಂದು ಎರಡು ಹಿಂಗ್ ಮೇಲೆ ಎಡ್ಜ್ ಹೋಗುತ್ತೆ. ಸೊ ಎರಡ್ ರನ್ ಆಗುತ್ತೆ. ಅರ್ಪಿತ್ ಕೌರ್ ಕೂಡ ಥ್ರೋನ ಸ್ವಲ್ಪ ನಿಧಾನಕ್ಕೆ ಹಾಕ್ತಾರೆ. ಅಂಡ್ ರನ್ ಔಟ್ ಅಂಪೈರ್ಸ್ ನಿಮ್ಗೆ ಗೊತ್ತಿರೋ ಹಾಗೆ ಬೇಲ್ಸ್ ನ ಕೆಳಗಡೆ ಬಿದ್ರೇನೆ ಅದು ಔಟ್ ಅಂತ ಕನ್ಸಿಡರೇಷನ್ ಮಾಡೋದು.
ಇನ್ನ ಸ್ಫೋಟಕ ಆಟಗಾರ್ತಿ ಮೆಗ್ಲನಿಂಗ್ ಅವರು ಇದಾರಪ್ಪ ಕ್ಯಾಪ್ಟನ್. ಅವರು ಏನು ಮೊನ್ನೆ ಮ್ಯಾಚ್ ಅಲ್ಲಿ ಅಷ್ಟಕ್ಕಷ್ಟೇ ಆಡಿದ್ದು. ಸೊ ಇವತ್ತಿನ ಮ್ಯಾಚ್ ಅಲ್ಲಿ ಮೇ ಬಿ ನನ್ನ ಪ್ರಕಾರ ಸೇಮ್ ವಡೋದರಲ್ಲೇ ನಡೀತಾ ಇರೋದಲ್ವಾ, ಹಂಗಾಗಿ ಆ ಪಿಚ್ ಬಗ್ಗೆ ಸ್ವಲ್ಪ ಒಂಚೂರು ನಾಲೆಡ್ಜ್ ಇರುತ್ತೆ ಅಂತ ಹೇಳ್ಬೋದು. ಇವತ್ತಿನ ಮ್ಯಾಚ್ ಏನಾಗುತ್ತೋ ಗೊತ್ತಿಲ್ಲ ಗೈಸ್. ನನ್ನ ಪ್ರಕಾರ ಇವತ್ತಿನ ಮ್ಯಾಚ್ ಒಂದು ಒನ್ ಏಯ್ಟಿ ಒನ್ ನೈಂಟಿ ತನಕ ಸ್ಕೋರ್ ಹೋಗ್ಬೋದು ಅಂತ ನಾನು ಒಂದು ಪ್ರಿಡಿಕ್ಟ್ ಮಾಡ್ತಾ ಇದ್ದೀನಿ.
ಹೋಗ್ಬೋದು, ಯಾಕಂದ್ರೆ ಎರಡು ಕೂಡ ಬ್ಯಾಟಿಂಗ್ ಚೆನ್ನಾಗಿರೋದ್ರಿಂದ. ಸೊ ಬ್ಯಾಟಿಂಗ್ ಚೆನ್ನಾಗಿರೋದ್ರಿಂದ ಒನ್ ಏಯ್ಟಿ ಒನ್ ನೈಂಟಿ ಹೊಡೆದ್ರೆ ಸೊ ಮೇ ಬಿ ನಮಗೆ ಡಿಫೆಂಡಿಂಗ್ ಮಾಡ್ಕೊಳ್ಳೋಕು ಕೂಡ ನಮ್ಗೆ ಆಪರ್ಚುನಿಟಿ ಇರುತ್ತೆ. ಇಲ್ಲಾಂದ್ರೆ ಅವ್ರು ಹೊಡೆದ್ರು ಕೂಡ ನಾವು ಚೇಸ್ ಮಾಡುವಂತ ಆಪರ್ಚುನಿಟಿ ಜಾಸ್ತಿ ಇರುತ್ತೆ.
ಎಸ್,
ಅಂಡ್ ಇನ್ನೊಂದು ಗೈಸ್ ಹ್ಯಾಪಿ ವಿಚಾರ, ಟೇಬಲ್ ಪಾಯಿಂಟ್ಸ್ ಅಲ್ಲಿ ಟಾಪ್ ಅಂಕಪಟ್ಟಿಯಲ್ಲಿ ಇರುವಂತ ನಮ್ಮ ಏಕೈಕ ತಂಡ ಯಾವ್ದಪ್ಪ ಅಂದ್ರೆ R C B. So net run rate ನೋಡು, ಫಸ್ಟ್ ಟೈಮ್ ಅವರು ಆಕ್ಚುಲಿ ನೋಡಿ ಸ್ಕ್ರೀನ್ ಮೇಲೆ ಆಗ್ತಿದೆ, ಎಷ್ಟು ಖುಷಿ ಆಗ್ತಾ ಇದೆ ಅಂತಂದ್ರೆ positive plus point eight six nine.
net run rate ಕೂಡ ಜಾಸ್ತಿ ಇದೆ. Yes,
ಇನ್ನೇನ ಮತ್ತೆ ಏನಾದ್ರೂ ನಾವು ಅದೇ ರೀತಿ ಚೇಸೋ ಇಲ್ಲ ಅಂತಂದ್ರೆ ಇನ್ನೊಂದ್ ಸ್ವಲ್ಪ ಜಾಸ್ತಿ ಡಿಫೆಂಡ್ ಮಾಡ್ಕೊಂಡ್ರೆ ಪ್ಲಸ್ ಒನ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಗೈಸ್ ನೆನ್ಪಿಟ್ಕೊಳ್ಳಿ, ಹೋಗ್ತಾ ಹೋಗ್ತಾ ನೆಟ್ ರನ್ ರೇಟ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ ಆರ್ ಸಿ ಬಿ ಅಭಿಮಾನಿಗಳಿಗೆ ಏನ್ ಹೇಳ್ಕೊಡೋದೇನ್ ಬೇಡ, ಕ್ಯಾಲ್ಕುಲೇಟರ್ ಕೈಯಲ್ಲಿ ಕೂತಿರ್ತೀವಿ ಯಾವಾಗಲೂ. ಬಟ್ ಈ ಸತಿ ಕ್ಯಾಲ್ಕುಲೇಟರ್ ಬೇಡ ಅಂತ ಅನ್ಕೊಂಡಿದ್ದೀನಿ, because already ನಾವು ಪ್ಲಸ್ ಅಲ್ಲಿ ಕೂತ್ಕೊಂಡಿದೀವಿ ಸೇಫ್ ಆಗಿ. ಹೋಪ್ that Delhi ಮೇಲೆ ಡೆಲ್ಲಿ ತರ ಮತ್ತೆ ಹೊಡೆದಾಕಿ ಗೆಲ್ತೀವಿ ಅಂತ ಅನ್ಕೊಂಡಿದೀವಿ.
ಗಿಲ್ಲಿನೇ ಪಕ್ಕ ಇವತ್ತು.
ಗೈಸ್ ನಿಮ್ಗೆ ಅನ್ಸುತ್ತೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ನೋಡೋಣ.
ಎಸ್, ಸೊ ನಿನ್ನೆ ಒಂದು I Tata I P L ನ ಶೆಡ್ಯೂಲ್ ಕೂಡ ರಿಲೀಸ್ ಮಾಡಿದ್ದಾರೆ. ಸೊ ಯಾರೆಲ್ಲ ನೋಡಿಲ್ಲ ದಯವಿಟ್ಟು ನಮ್ಮ ಹಳೆ ವಿಡಿಯೋದಲ್ಲಿ ಲೈಕ್ ಅಪ್ಲೋಡ್ ಮಾಡಿದೀವಿ, ಓ ದಯವಿಟ್ಟು ಹೋಗಿ ನೋಡ್ಕೊಂಬನ್ನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ನಮ್ಮ ಆರ್ ಸಿ ಬಿಗೆ ಜಯ ಆಗಲಿ ಅಂತ ಕೇಳ್ಕೊಂಡು and once again happy birthday A B D sir. So ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.